ಗುಡ್ ಬರ. ಬ್ರೇಕ್ಫಾಸ್ಟಿಗೆ ಐಟಮ್ ಅಂತ ಹೇಳಿ ನಿಮಗೆ ನಿನ್ನೆ ವಿಡಿಯೋದಲ್ಲಿ ಗೊತ್ತಾಗಿರ್ಬೋದಲ್ಲ. ನೋಡಿ ಇಲ್ಲಿ ಸಾಂಬಾರು ರೆಡಿ ಆಯಿತು. ಬನ್ಸ್ನ ಬ್ಯಾಟರ್ ಹೇಗಾಗಿದೆ ನೋಡುವಲ್ಲ. ಮೊಸರು ಹಾಕದೆ ಮಾಡಿದ ಬನ್ಸ್ನ ಬ್ಯಾಟರ್ ತುಂಬ ಯೂಸ್ಫುಲ್ ಇದು. ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಬಟ್ ಈ ಲಟ್ಟಿಸಿ ಒಂದಾಗಿದೆ, ಇದನ್ನು ಕಾಯಿಸುವ. ಫುಲ್ಲು ನಾನೇ ಚಂಡಿಯಲ್ಲಿ. ಎಕ್ಸಾಮಿಗೆಲ್ಲ ಬರೆಯೋದು ಯಾರಿಗೆ ಆಗ್ಬೋದು, ಎಷ್ಟು ಓದುದು, ಎಷ್ಟು ಎಕ್ಸಾಮಿಗೆ ಬರಿಬೇಕು ಅಂತ ಆಗುದು. ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಸೊ ಈಗ ನಾನು ಹಾಲು ಕರಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ ನನ್ನ ಕೈಯಲ್ಲಿ ಚೊಂಬು ಉಂಟಲ್ಲ, ಹೋಗುವ. ಬೆಳಗು ತುಂಬ ಆಯಿತು ಇವತ್ತು, ಸ್ವಲ್ಪ ಲೇಟ್ ಅಂತ ನಾನು ಎದ್ದದ್ದು. ನನಗೆ ಸ್ವಲ್ಪ ಕಾಲು ನೋವೆಲ್ಲ ಆಗ್ತಾಯಿತ್ತು ರಾತ್ರಿ, ಹಾಗೆ ನಿದ್ರೆ ಸ್ವಲ್ಪ ಕಡಿಮೆ ಆಗಿತ್ತು, ಹಾಗೆ ಲೇಟ್ ಆಯಿತು ಹೇಳುವಾಗ. ಹೋಗುವ ಬನ್ನಿ. ನಮಗೆ ವಾರಿಜಕ್ಕಂದು ಮಾತ್ರ ಹಾಲಿರುದು. ರಾಮ್ ರಾಮ್ ವಾರಿಜಕ್ಕ. ಆಯಿತು ನೋಡಿ, ಈಗ ಕರುವನ್ನು ಬಿಟ್ಟಿದ್ದೇನೆ. ಬೆಲ್ಟ್ ಗುಡ್ ಬರ. ಚೋಂಕುರ ಏ ಚೋಂಕುರ ಕೊಂಡಲೆ ಎಂಕ್ ಲೇಟ್ ಆಪ್ ಎಂಕ್ ಮುಳು ವಾಕಿಂಗ್ ಬೋರ್ಡ್ ಚೂರು ಫಾಸ್ಟ್ ಬೋರ್ಡ್ ಎಂಕ್. ಫ್ರೆಂಡ್ಸ್, ಇಲ್ಲಿಗ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ರೆಡಿ ಮಾಡಲಿಕ್ಕೆ ಬಂದಿದ್ದೇನೆ. ಬ್ರೇಕ್ಫಾಸ್ಟಿಗೆ ಐಟಮ್ ಅಂತ ಹೇಳಿ ನಿಮಗೆ ನಿನ್ನೆ ವಿಡಿಯೋದಲ್ಲಿ ಗೊತ್ತಾಗಿರ್ಬೋದಲ್ಲ. ಅದಕ್ಕೆ ಒಂದು ಒಳ್ಳೆ ಸಾಂಬಾರ ಬೇಕು. ನನ್ನ ಗಂಡನಿಗೆ ಸಾಂಬಾರು ಮತ್ತು ಚಟ್ನಿ ಇಲ್ಲದೆ ಅಂತ ಐಟಮ್ ಎಲ್ಲ ತಿನ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಇಲ್ಲಿ ನೋಡಿ ಈಗ ಸಾಂಬಾರಿಗೆ ಬೇಳೆ, ತೊಗರಿಬೇಳೆ ಮತ್ತು ಕಡಲೆಬೇಳೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಈಗ ಅದಕ್ಕೆ ಬಟಾಟೆ, ನೀರುಳ್ಳಿ, ಟೊಮೆಟೊ ಇಷ್ಟನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಸೊ ಫ್ರೆಂಡ್ಸ್, ಇಲ್ಲಿ ಈಗ ಇದು ಬೇಯ್ತಾ ಉಂಟು. ಫ್ರೆಂಡ್ಸ್, ನಾನು ಈ ಟ್ರೇ ಉಂಟಲ್ಲ, ಇದು ಆ್ಯಕ್ಚುಲಿ ತುಂಬ ಯೂಸ್ಫುಲ್ಲು. ಇದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಬಟ್ ಎಂತ ಹೇಳಿದರೆ ಇದರಲ್ಲಿ ಬೇಗ ಅಂತ ಪಾಂಬಚ್ಚಿ ಹಿಡಿಯುವುದು ಮತ್ತು ತುಂಬ ಗಲೀಜು, ನನಗೆ ಇಷ್ಟವೇ ಆಗುದಿಲ್ಲ. ಬಟ್ ನನಗೆ ಇಲ್ಲಿ ಎಲ್ಲ ನೀರಾಗುವುದಕ್ಕೆ ತುಂಬ ಒಳ್ಳೆ ಆಗ್ತದೆ. ಸ್ಟೀಲ್ ಇದೊಂದು ಉಂಟಂತೆ 2000 ಏನ, ಅದು ಹೇಗೆ ಅಂತ ಯಾರಾದರೂ ಯೂಸ್ ಮಾಡಿದವರಿದ್ದರೆ ನನಗೆ ಅದರ ಬಗ್ಗೆ ಒಂದು ಹೇಳಬೇಕಾಯ್ತು. ಅದು ನನಗೆ ತಗೊಳ್ಳಿಕ್ಕೆ ಧೈರ್ಯ ಇಲ್ಲ, 2000 ಏನೋ ಉಂಟು ಅದಕ್ಕೆ ಹಣ. ಮತ್ತೆ ತಂದು ಅದು ಸಹ ಹೀಗೆ ಎಲ್ಲ ಪಾಂಬಚ್ಚಿ ಹಿಡಿದುಕೊಂಡಿದ್ರೆ, ಅಂದರೆ ಇದರಲ್ಲಿ ನಾವು ನೀರು ಹಾಕಿ ಇಡ್ತಾ ಇರ್ತೇವಲ್ಲ, ನೀರು ಇಳಿದು ಹೋಗುವವರೆಗೆ ಸಹ, ಸೊ ಅದಲ್ಲಿ ಕಪ್ಪಾಗ್ತಾ ಬರ್ತದೆ. ಅದು ನೋಡಲಿಕ್ಕೆ ತುಂಬ ಅಸಹ್ಯ ಕಾಣ್ತದೆ. ಯಾವಾಗ ಸಹ ಬ್ರಷ್ ಹಾಕಿ ತೊಳಿಬೇಕು, ಬಟ್ ಅಷ್ಟು ಸುಲಭದಲ್ಲಿ ಹೋಗುದು ಸಹ ಇಲ್ಲ. ಬ್ರಷ್ ಹಾಕಿದ್ರೆ ಉಂಟಲ್ಲ, ಅಷ್ಟು ಬೇಗ ಅದು ಹೋಗುದೇ ಇಲ್ಲ ಅಂತ. ಈಗ ನಾನಿಲ್ಲಿ ಅನ್ನಕ್ಕೆ ಸಹ ನೀರಿಡುವ ಅಂತ ಇದ್ದೇನೆ. ರಪ್ಪ ಅನ್ನ ಸಾಕ್ತದೆ ಇಲ್ಲಿ ಬನ್ಸ್ ಆಗುವಾಗ. ಸೊ ಇದು ಮಸಾಲೆ ನಾರ್ಮಲ್, ನಾವು ಯಾವಾಗ ಸಹ ಮಾಡ್ತೇವಲ್ಲ ಹಾಗೆ. ಬೇಸಪ್ಪು ಇದ್ದರೆ ಬೇಸಪ್ಪು ಕೂಡ ಇದಕ್ಕೆ ಹಾಕಿಕೊಳ್ಬೋದು. ಮತ್ತು ಯಾರ ಮನೆಯಲ್ಲಿ ಒಳ್ಳೆ ಮೆಣಸು ಉಂಟು ಅವರು ಡೈಲಿ ಒಳ್ಳೆ ಮೆಣಸು ಸಾಂಬಾರಿಗೆ ಯೂಸ್ ಮಾಡಿದರೆ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ ಇಲ್ಲಿ ಸಾಂಬಾರು ರೆಡಿ ಆಯಿತು. ಬನ್ಸ್ನ ಬ್ಯಾಟರ್ ಹೇಗಾಗಿದೆ ನೋಡುವಲ್ಲ, ಮೊಸರು ಹಾಕದೆ ಮಾಡಿದ ಬನ್ಸ್ನ ಬ್ಯಾಟರ್. ಹಾಗೆ ಉಂಡೆ ಭಾರಿ ಕಡಿಮೆ ಆಗಿದೆ, 4 4 ಆಗಿದೆ. ಅಂದರೆ ಒಟ್ಟು 12 ಉಂಡೆ ಮಾತ್ರ ಆದದ್ದೀಗ. ಹಾಗೆ ನನ್ನ ಗಂಡ ಕೇಳಿಕೊಂಡು ಇಷ್ಟೇ ಅದು, ಇನ್ನು ಸ್ವಲ್ಪ ಈಗ ನಾನು ಅವಲಕ್ಕಿ ಎಲ್ಲ ಮಾಡಬೇಕಷ್ಟೇ ಏನಾದರೂ. ಸೊ ನೋಡಿ ಇಷ್ಟೇ ಉಂಡೆ ಆದದ್ದು. ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈ ರಾಗಿ ಅನ್ನ ಬೇಯ್ತಾ ಉಂಟು. ಈ ಲಟ್ಟಿಸಿ ಒಂದಾಗಿದೆ, ಇದನ್ನು ಕಾಯಿಸುವ. ಅದು ಉಬ್ಬುದೇ ಇಲ್ಲ. ಈ Mangalore Buns ಈ ನಮೂನೆ ಎಲ್ಲ ಆಗಿದೆ. ಕೆಲವೆಲ್ಲ ನೋಡಿ ಚಂದವಾಗಿ ಉಬ್ಬಿ ಬಂದಿದೆ, ಕೆಲವೆಲ್ಲ ಚಪ್ಪಟೆ ಆಗಿದೆ. ಇಕೊಳ್ಳಿ ಹೀಗೆಲ್ಲ ಲೇಯರ್ ಲೇಯರ್ ಬಂದಿದೆ ಮೊಸರು ಹಾಕದೆ. ಹೋಟೆಲ್ನ ಟೇಸ್ಟ್ ಬಂದಿದೆ. ನಂದು ಇವತ್ತು ಅಡುಗೆ ಕೆಲಸ ಎಲ್ಲ ಆಗಿತ್ತಲ್ಲ, ಹಾಗೆ ಒಮ್ಮೆ ತೋಟಕ್ಕೆ ಹೋಗಿ ಅಡ್ಡಾಡಿಕೊಂಡು ಬರುವ ಅಂತ ಹೊರಟದು. ಹಾಗೆ ಹಾಳೆ ಎಲ್ಲ ಹೆಕ್ಕುವ ಅಂತ ಅಲ್ಲಿ ಹೋಗಿ ನೋಡಿದರೆ ಇಲ್ಲಿ ಹೋಗುವ ದಾರಿಯಲ್ಲಿಯೇ ಇದು ಜಟ್ಟೆಲ್ಲ ಹಾಕಿದ್ದಾರೆ. ಅದು ನೋಡುವಾಗ ಒಂದು ಜಟ್ಟು ರಟ್ತಾ ಇರಲಿಲ್ಲ, ಹಾಗೆ ಅದನ್ನೊಂದು ಸರಿ ಮಾಡುವ ಅಂತ ಹೇಳಿದರೆ ಫುಲ್ ನಾನೇ ಚಂಡಿಯಲ್ಲಿ. ಇಕ್ಲಾಗ ಪಾಳೆ ಬೆತ್ತು ಬಾಡ್ಕ ಅವ ಅವ ಅವು ನೈಕ್ ನೈಕ್ ಆತನ ಗಟ್ಟಿ ಆವತ್ರಿ ಅವನಲ್ಲ ಕರ್ಕು ರಾತ್ರಿ. ಇಕ್ಲಾಗ ಬಂಟಿ ಹೆಲ್ಪ್ ಅಂದಿಲ್ಲ ಅವು ಜಾಲಾಪ್ರಿ ಚೆಕ್ಕುಂಟಾನು. ಕೊಂಚ ಖುಷಿ ಸುಲಿ. ಒಂದು 60 kg ಇರ್ತಾಳ, ಇದ್ದರೆ ದಿವಸಕ್ಕೆ 6 kg ಆಹಾರ ಕೊಟ್ಟರೆ ಸಾಕು. ಇವರು ಹಾಲನ್ನು ಇಳಿಸುವುದಿಲ್ಲ, ನಮಗೆ ಇಳಿಸುವುದಿಲ್ಲ ಇವರು ಕರುಗಳಿಗೆ ಮಾತ್ರ ಇಳಿಸುವುದು ಸದಲ್ಲಿ. ಹಾಗೆ ನನ್ನ ಸುಂದರಿ ಇವಳು, ನನ್ನ ಸುಂದರಿ. ಹಾಗೆ ಈ ಒಂದು ಮಾಹಿತಿ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಅಂತಾಯಿತು. ಆ್ಯಕ್ಚುಲಿ ಇದೊಂದು ನನ್ನ ಇನ್ನೊಂದು ಹಸುಗಳ ಚಾನೆಲ್ ಉಂಟಲ್ಲ ಫ್ರೆಂಡ್ಸ್, ಅದಕ್ಕೆ ಅಂತ ನಾನು ಮಾಡಿದಂತಹ ವಿಡಿಯೋ. ಅದರಲ್ಲಿ ತುಂಬ ರಿಕ್ವೆಸ್ಟ್ ಇತ್ತು, ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತಂದರೆ. ಇವರಿಗೆಲ್ಲ ಒಂದು ಫ್ಯಾನ್ಸ್ ಇದ್ದಾರೆ, ಇವರನ್ನೊಂದು Like ಮಾಡುವವರೊಂದು ಬೇರೆ ಜನಗಳೆಲ್ಲ ಇದ್ದಾರೆ, ಅವರಿಗೆಲ್ಲ ಇವರನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ರಂತೆ, ಕಮೆಂಟಲ್ಲಿ ಎಲ್ಲ ಹಾಕ್ತಾಯಿದ್ರು. ಹಾಗೆ ಅವರಿಗೋಸ್ಕರ ನಾನು ಬಹಳ ಅಪರೂಪಕ್ಕೆ ಒಂದು ವಿಡಿಯೋ ಮಾಡಿದ್ದು. ಹಾಗೆ ಅದೊಂದು ಗ್ಲಿಮ್ಸ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡದ್ದು ನಾನು. ದಂಡು ಮತ್ತು ಅಕ್ಕಚ್ಚಿ ಕೊಡೋದು, ಮತ್ತು ಸಂಜೆಗೆ ಮತ್ತೆ ಹುಲ್ಲು ಹಾಕ್ತೇನೆ. ಬೆಳಿಗ್ಗೆ ಮಾತ್ರ ಒಂದು ಕಂತೆ ಬೈ ಹುಲ್ಲನ್ನು ಇಷ್ಟು ಜನರಿಗೆ ಸಹ ನಾನು ಹಂಚಿ ಹಾಕೋದು ಬೆಳಿಗ್ಗೆ ಹಾಲು ಕರೆದ ಕೂಡಲೇ. ಅದರ ನಂತರ 8:30ಗೆ ಮತ್ತೆ ನಾನು ಹುಲ್ಲು ಹಾಕ್ತೇವೆ. ಇವಳು ನಮ್ಮ ವಾರಿಜ, ಇವಳು ನಮ್ಮ ವೃದ್ಧಿ ಅಕ್ಕ, ನಮ್ಮ ಶಂಭು ನೋಡಿ, ಶಂಭು. ಏ ಗುಂಡಣ್ಣ ಬಂಗಾರ ಅಲ್ಲ, ಈಗ ಇವನಿಗೆ ಭೀಮಾ ಅಂತ ಹೆಸರಿಟ್ಟಿದ್ದೇನೆ. ಫ್ರೆಂಡ್ಸ್, ಈಗ ನಾನು ಮತ್ತು ಬಂಟಿ ಸಂಜೆದು ವಾಕಿಂಗ್ ಹೊರಟಿದ್ದೇವೆ. ನಾನಿವತ್ತು ಮಧ್ಯಾಹ್ನದವರೆಗೆ ಒಂದು ಎಡಿಟಿಂಗ್ ಮಾಡ್ತಾ ಕೂತದ್ದು, ಅದು ಬೇಗ ಆಗ್ಬೋದು ಅಂತ ಎಣಿಸಿದದ್ದು ಎಷ್ಟು ಹೊತ್ತಾಯಿತು ಗೊತ್ತುಂಟಾ? ಹಾಗೆ ಮಧ್ಯಾಹ್ನ ಅನ್ನ ಎಲ್ಲ ಬೆಳಿಗ್ಗೆ ಆಗಿತ್ತಲ್ಲ, ಮತ್ತು ಅಲ್ಲಿಂದ ನಾನು ಹೊರಗೆ ಏಳಲೇ ಇಲ್ಲ, ಕ್ಲೀನ್ ಮಾಡೋದು ಅದು ಇದು ಅಂತ ಹೇಳಿ ಏಳಲೇ ಇಲ್ಲ ನಾನು, ಆಗೋದಿಲ್ಲ ಅಲ್ಲ. ಮಧ್ಯಾಹ್ನ ಒಂದು 2 ಗಂಟೆ ಆಗುವಾಗ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಗೂಡಿಂದ ಹೊರಗೆ ತರಬೇಕು ಹೇಳಿ. ಮತ್ತು ಗೂಡಿಂದ ಹೊರಗೆ ತರುವುದು, ತಂದ ಮೇಲೆ ಅವನಿಗೆ ಯಾವಾಗ ಒಮ್ಮೆ ವಾಕಿಂಗ್ ಹೋಗಲಿಲ್ಲ ಅಂತ ಹೇಳಿ. ಹಾಗೆ ಈಗ ಈ ಬಿಸಿಲಂತ ಹೇಳಿದರೆ ಆಚೆ ಸೈಡ್ ನಮಗೆ ಕಣ್ಣು ಬಿಟ್ಟು ನೋಡಲಿಕ್ಕೆ ಆಗುದಿಲ್ಲ, ಅದು ಕಣ್ಣಿಗೆ ಸೂರ್ಯನ ರವಿ ಹೊಡಿತದೆ, ವೆಹಿಕಲ್ ಎಲ್ಲ ಬರುದು ರಪ್ಪ ಗೊತ್ತಾಗುದಿಲ್ಲ ಅಂತ. ನೋಡಿ ಅಂತ ಎಷ್ಟು ಚಂದ ಸೀನ್ ಕಾಣ್ತಾ ಉಂಟಲ್ಲ ನೋಡಿ, ಖುಷಿ ಆಗೋದಿಲ್ಲ ಇಂಥ ಸೀನರಿ ಬ್ಯಾಕ್ಗ್ರೌಂಡಲ್ಲಿ ಸಿಗುವಾಗ ನಿಮಗೆ ವಿಡಿಯೋ ನೋಡಲಿಕ್ಕೆ, ಕಣ್ಣಿಗೆ ತಂಪು ತಂಪು ಅನಿಸುವುದಿಲ್ಲ. ಬೋರ್ಡನ್ನು ಕಿತ್ತಾಕಿದ್ದಾರೆ ಇಲ್ಲಿ ನೋಡಿ, ಅಲ್ಲಿ ದೊಡ್ಡ JCB ಹೇಗೆ ನಿಂತಿದೆ ಅಂತ. ನಾವೆಲ್ಲ ಉಂಟಲ್ಲ ಸಣ್ಣದಿರುವಾಗ ಎಣಿಸುದು, ಸಣ್ಣದಿರುವಾಗ ಅಂದರೆ ಕಾಲೇಜ್ ಲೈಫ್ ಮುಗಿಯೋವರೆಗೆ ಸಹ ಒಮ್ಮೆ ಇದೆಲ್ಲ ಮುಗಿದರೆ ಸಾಕು, ಈ ಎಕ್ಸಾಮಿಗೆಲ್ಲ ಬರೆಯೋದು ಯಾರಿಗೆ ಆಗ್ಬೋದು, ಎಷ್ಟು ಓದುದು, ಎಷ್ಟು ಎಕ್ಸಾಮಿಗೆ ಬರಿಬೇಕು ಅಂತ ಆಗೋದು. ಅದು ಮುಗಿದ ನಂತರ ಉಂಟಲ್ಲ ನಿಜ ಎಕ್ಸಾಮ್ ಸ್ಟಾರ್ಟ್ ಆಗೋದು ಅಂತ ನಮಗೆ ಗೊತ್ತೇ ಇಲ್ಲ. ಈಗ ನೋಡಿ, ನಾನೊಂದು ಈ ಎಡಿಟಿಂಗಿಗೆ ಕೂತ್ಕೊಂಡ್ರೆ ಇದು ಒಂದು ಎಕ್ಸಾಮಿಗೆ ಸ್ಟಡಿ ಮಾಡಲಿಕ್ಕೆ ಕೂತ್ಕೊಂಡ ಹಾಗೆ ಅಂತ, ಎಷ್ಟು ಹೊತ್ತು ಕೂತ್ಕೊಳ್ಬೇಕು, ಎಷ್ಟು ಹೊತ್ತು ಎಡಿಟಿಂಗ್ ಮಾಡಬೇಕು. ಬಟ್ ಇದರದ್ದು ಮಾರ್ಕ್ಸ್ ನಮಗೆ ನಾವೇ ಹಾಕಿಕೊಳ್ಳೋದು, ಅಷ್ಟೇ ವ್ಯತ್ಯಾಸ. ಇವತ್ತು ಬಂಟಿಗೆ ಫ್ರೀಡಮ್, ಅವ ನೋಡಿ ಎಂತೆಲ್ಲ ಹೇಲು ತಿನ್ನಲಿಕ್ಕೆ ರೆಡಿ ಆಗೋದು ನೋಡಿ, ಇದೇ ಕೆಲಸ. ನೋ ಬಂಟಿ ನೋ. ಇಲ್ಲಿ ನಾನು ನಿನ್ನೆ ಸೆಗಣಿ ನೀರೆಲ್ಲ ಹಾಕಿದ್ದು, ಸೆಗಣಿಯನ್ನು ಕರಗಿಸಿ ನೀರು ಮಾಡಿ ಹಾಕಿದ್ದು, ಅದರಲ್ಲಿ ಇವತ್ತು ತಿರುಗು ನೋಡುದು, ಮೂಸುದು, ಅದನ್ನು ತಿನ್ನಲಿಕ್ಕೆಲ್ಲ ಟ್ರೈ ಮಾಡೋದು. ಏಯ್ ನೋಡಿ ಅವನಿಗೆ ಸ್ಮೆಲ್ ಬರ್ತದೆ ಇದ್ದಿ. ಆಯ್ನ ಗೊಬ್ಬು ಅಂಜಾದಣಿ. 2 3 ಕ್ಯಾಚ್ ಕ್ಯಾಚ್, ಕೊಳು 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 ಕೊಳು, ಕ್ಯಾಚ್, ಅದು ಕೊಳು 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 ಕೊಳು. 1 2 3 ಕ್ಯಾಚ್.
ತಿನಿಯರತ್ತಾವು ಕೊಳ ಹೆಂಕ ಕೊಳ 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 ಕೊಳ. ಇದು ಬಾರಿ ಬೇಟೆ ಆಡರೆ ಕಾತೊಂತೀನಿ. ಬಂಟೀಸ್ ಡೇ ಔಟ್ ಇವತ್ತು. ಇಲ್ಲಿ ಒಂದು ಎಂತ ಪರಪರ ಮಾಡುದು ಅಂತ ನೋಡುದು ಆಯ್ತಾ? ನೋಡಿದ್ರೆ ನಮ್ಮ ಕಾಡಬೇಕು ಬಲ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. So thank you for watching. Take care, bye bye, good night, stay happy, healthy and fit. Jai Shriram.